ಕರ್ಮವೀರದ ಬಹುಶಃ 90 ಅಥವಾ 91 ಅಷ್ಟನೇ ದೀಪಾವಳಿ ವಿಶೇಷಾಂಕದ ಲೋಕಾರ್ಪಣೆಗೆ ನಾವು ಸೇರಿದ್ದೀವಿ. ಯಾಕೆಂತಂದ್ರೆ ಸುಮಾರು 9 ದಶಕಗಳ ಹಿಂದೆ ಈ ದೀಪಾವಳಿ ವಿಶೇಷಾಂಕ ಅನ್ನುವಂತ ಪರಿಕಲ್ಪನೆಯನ್ನ ಪತ್ರಿಕಾ ರಂಗಕ್ಕೆ ತಂದುಕೊಟ್ಟಿದ್ದೇ ಕರ್ಮವೀರ. ಕರ್ಮವೀರ ಪತ್ರಿಕೆ ಮುಖಾಂತರವೇ ದೀಪಾವಳಿ ವಿಶೇಷಾಂಕ ಈ ರೀತಿಯಾಗಿ ವಿಶೇಷವಾಗಿ ಮಾಡಬಹುದು ಅನ್ನುವಂತ ಒಂದು ಪರಂಪರೆ ಪ್ರಾರಂಭ ಆಯ್ತು. ಆಮೇಲೆ ಎಲ್ಲಾ ಪತ್ರಿಕೆಗಳು ಆ ಪ್ರಕಾರವಾಗಿ ಈಗ ಮಾಡ್ತಾ ಇದ್ದಾರೆ. ಸೊ ಸತತವಾಗಿ ಆಲ್ಮೋಸ್ಟ್ ಒಂದು ಕೆಲವು ವರ್ಷಗಳು ಕರ್ಮವೀರ ನಿಂತಿದ್ದಾಗ್ಲೂ ದೀಪಾವಳಿ ವಿಶೇಷಾಂಕಗಳು ಬರ್ತಾ ಇತ್ತು. ಸೊ ಆ ಲೆಕ್ಕದಲ್ಲಿ ಇದು ಒಂದು ರೀತಿ ಸತತವಾಗಿ ಅಂತ ನಾವು ಹೇಳ್ಬೋದು. ಸತತವಾಗಿ 9 ದಶಕಗಳಿಂದ ದೀಪಾವಳಿ ವಿಶೇಷಾಂಕವನ್ನ ನಮ್ಮ ಪತ್ರಿಕೆ ಮಾಡ್ಕೊಂಡು ಬರ್ತಾ ಇದೆ. ಹೀಗೆ ಸುಮಾರು ಒಂದು 15-20 ವರ್ಷಗಳಿಂದ ನಾವು ಥೀಮ್ ಇಟ್ಕೊಂಡು ಮಾಡ್ತಾ ಇದೀವಿ. ಪ್ರತಿ ವರ್ಷ ಒಂದೊಂದು ಥೀಮ್ ಇಟ್ಕೊಂಡು ಮಾಡ್ತಾ ಇದೀವಿ. ಸಾಹಿತ್ಯ, ಸಂಸ್ಕೃತಿ, ಪ್ರವಾಸ, ಆರೋಗ್ಯ, ಈ ತರ ಬೇರೆ ಬೇರೆ ಒಂದೊಂದು ವರ್ಷ ಒಂದೊಂದು ಥೀಮ್ ಇರುತ್ತೆ. ಮಾಮೂಲಿ ದೀಪಾವಳಿ ವಿಶೇಷಾಂಕಗಳಲ್ಲಿ ಏನಿರುತ್ತೆ ಆ ಒಂದು ಮನೋರಂಜನೆ, ಮಾಹಿತಿ, ಅದರ ಜೊತೆಗೆ ನಾವು ಈ ಥೀಮ್ ಅಲ್ಲಿ ವಿಶೇಷವಾದ ಲೇಖನಗಳನ್ನು ಕೊಡ್ತಾ ಇದೀವಿ ಪ್ರತಿ ವರ್ಷ. ಅದು ಬೇರೆಯ ದೀಪಾವಳಿ ವಿಶೇಷಾಂಕಕ್ಕೂ ನಮಗೂ ಇರುವಂತ ಈಗಲೂ ಇರುವಂತ ವ್ಯತ್ಯಾಸ. ಇಲ್ಲಾಂದ್ರೆ ಬೇರೆದೆಲ್ಲ ಏಕತಾನತೆ ಇರುತ್ತೆ, ಅದೇ ಹಾಸ್ಯ, ಅದೇ ವ್ಯಂಗ್ಯ ಚಿತ್ರ. ಒಂದು ದೀಪಾವಳಿ ವಿಶೇಷಾಂಕ ತಗೊಂಡ್ರೆ ಸಾಕು, ನಾವು ಇನ್ನೊಂದ್ ಯಾಕೆ ತಗೋಬೇಕು ಅನ್ನುವಂಥದ್ದು ಇದೆ ಅಲ್ಲಿ ಜನಗಳಲ್ಲಿ. ಆ ಬಜೆಟ್ ಒಂದು ಸುಮಾರು ಈಗ ಒಂದು 10-15 ದೀಪಾವಳಿ ವಿಶೇಷಾಂಕ ಬರುತ್ತೆ ಅಂದ್ರೆ ಆ ಪ್ರತಿಯೊಂದಕ್ಕೂ ಬಜೆಟ್ ಇರುವುದಿಲ್ಲ. ಆ ಒಂದು ತಗೊಳ್ಬೇಕು ಅನ್ನುವಂಥವ್ರಿಗೂ ಆ ಒಂದು ಯಾವ್ದು ನಮ್ದೇ ಒಂದಾಗಿರ್ಲಿ ಎನ್ನುವಂತ ಒಂದು ಪರಿಕಲ್ಪನೆ ನಮ್ದು. ಬೇರೆ ಅಲ್ಲಿ ಕಂಟೆಂಟ್ ಏನಿದೆ ಅದೆಲ್ಲ ರಿಪೀಟ್ ಆಗದೆ ಇರೋ ಹಾಗೆ ನಮ್ಮಲ್ಲಿ ವಿಶೇಷವಾದ ಒಂದಿದೆ ಎನ್ನುವಂಥದ್ದು.
ಮಾಜಿ ಸಚಿವರಾದ ಹಾಗೂ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ, ಶಾಸನ ಸಭೆಯ ಬಹುಶಃ ಅತ್ಯಂತ ಹಿರಿಯ ಸದಸ್ಯರಾದ, ಅದರಲ್ಲೂ ನಮಗೊಂದು ವಿಶೇಷವಾದ ಸಂತೋಷ ಏನಂದ್ರೆ ನಮ್ಮ ಜಿಲ್ಲೆಯವರೇ ಆದ ಶ್ರೀ ಆರ್.ವಿ. ದೇಶಪಾಂಡೆ ಅವರನ್ನ ಕಾರ್ಯವನ್ನು ಆಗಮಿಸಿದ್ದಾರೆ. ಅವರಿಗೆ ಲೋಕ ಶಿಕ್ಷಣ ಟ್ರಸ್ಟ್ ವತಿಯಿಂದ ಹೃತ್ಪೂರ್ವಕ ಸ್ವಾಗತ.
ಸ್ವಾತಂತ್ರ್ಯ ಹೋರಾಟದಲ್ಲಿ ಜನ್ಮಿಸಿದ ಈ ಒಂದು ಪತ್ರಿಕೆ ಯಾಕಂದ್ರೆ ಕರ್ಮವೀರು ಪ್ರಾರಂಭ ಆಗಿ ಇದು 105 ವರ್ಷಗಳ, 105 ವರ್ಷಗಳು ನಾವು ಮುಟ್ಟಿದ್ದಿಲ್ಲ. ಆದರೆ ಸೌತ್ ಕರ್ನಾಟಕ ಪತ್ರಿಕೆ ಇದ್ರ ಹಿಂದೆ ಲಾಭ ಆಲಿಸುತ್ತಿಲ್ಲ. ಯಾರು ಆಲೋಚನೆ ಮಾಡಿ ಪ್ರಾರಂಭ ಮಾಡಿದ್ರು ಅದು ಬ್ರಿಟಿಷ್ ಕಾಲದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮ ಬಂದಾಗ ಸೌತ್ ಕರ್ನಾಟಕ ಪತ್ರಿಕೆ ಹುಟ್ಟಿದ್ದು ರಾಷ್ಟ್ರಕ್ಕೆ ಸ್ವಾತಂತ್ರ್ಯ. ಹಾಗಾಗಿ ಈ ಪತ್ರಿಕೆಗೆ ಒಂದು ಪಾವಿತ್ರ್ಯತೆ ಇದೆ. ನಾನು ಬಹಳ ವಿನಯದಿಂದ ಹೇಳ್ತೇನೆ, ಆ ಪಾವಿತ್ರ್ಯತೆ ಈ ಪತ್ರಿಕೆಯನ್ನು ಕಳ್ಕೊಂಡಿಲ್ಲ.
ಹಾಗಾಗಿ ಮತ್ತೆ ಪುಸ್ತಕ ನೋಡಿದ್ರು ಯಾರು ತಗೋಬೇಕು, ಒಳಗಡೆ ಏನಿದೆ ಆಮೇಲಿಂದ. ಬಟ್ ದುಡ್ಡು ತಕ್ಷಣ ತಗೋಬೇಕು. ಮತ್ತೆ ಪರ್ಮನೆಂಟ್ಲಿ ಒನ್ಸ್ ಯಾರನ್ನ ಪರ್ಚೇಸ್ ಮಾಡಿದ್ವಿ ಅನ್ನೋದು ಆ ರೀತಿ ಇದೆ. ಬಹಳ ಸಂತೋಷ. ಇಲ್ಲೇ ನಾನು ಹೆಚ್ಚಿಗೆ ಮಾತಾಡುವಂತ ಸಂದರ್ಭ ಏನಿಲ್ಲ. ಒಂದೇನಪ್ಪ ಅಂತಂದ್ರೆ ಬಹಳ ಒಳ್ಳೆ ಕಾರ್ಯಕ್ರಮ ಹಾರ್ಮಿ ರಾಮಸ್ವಾಮಿ ಅವರು ಮಾಡಿದ್ದೇನಪ್ಪ ಅಂದ್ರೆ ಪಿ ನರಸಿಂಹರಾವ್ ರಿಟೈರ್ಡ್ ಆದ್ಮೇಲೆ, ಯಾಕಂದ್ರೆ ದೇಶ ಕಾಪಾಡಿದಂತ ನರಸಿಂಹರಾವ್ ಲಿಬರೇಷನ್ ತಂದ್ರು, ಎಲ್ಲ ಮುಗಿಸಿದ್ರು, ಈ ಜಾತಿ ಆ ಜಾತಿ ಪ್ರತಿಯೊಂದು ಯಾರು ಬ್ರೈನ್ ಎಲ್ಲ ನಮ್ಮ ಸರ್ ದೇಶಪಾಂಡೆ ಸರ್ ಹೇಳ್ತಿದ್ದಾರೆ, ಪದಾರ್ಥದ ಬೆಲೆ ಇರುತ್ತೆ ಮತ್ತೆ ನಮ್ಮ ಪ್ರಪಂಚದ ತಂದೆ ಇರುತ್ತೆ ಅಂತ. ಸೊ ಅಂತ ಒಂದು ಸಿದ್ಧಾಂತವನ್ನ ಕೊಟ್ಟು ದೇಶ ಉಳಿಸಿದಂತ ನರಸಿಂಹರಾವ್ ಈ ಸಂದರ್ಭದಲ್ಲಿ ನೆನೀತಾ, ಮತ್ತೆ ನಮ್ಮ ರಾಮಸ್ವಾಮಿ ಅವರು ತಂದೆಯವರನ್ನ ಬಹಳ ಅಭಿಮಾನ ಪ್ರೀತಿ ವಿಶ್ವಾಸ ಇತ್ತು. ಇವತ್ತು ಇವೆಲ್ಲ ಈ ಕಾರ್ಯಕ್ರಮ ಭಾಗಿಯಾಗಿ ಅವಕಾಶ ಮಾಡಿದ್ದು ನಿಮ್ಮೆಲ್ಲರಿಗೂ ಸಾಷ್ಟಾಂಗ ನಮಸ್ಕಾರಗಳು.
ಪ್ರತಿ ವರ್ಷದಂತೆ ಈ ವರ್ಷ ನಾವು ಕರ್ಮವೀರ ದೀಪಾವಳಿ ಸಂಚಿಕೆ ಬಿಡುಗಡೆ ಮಾಡ್ತಾ ಇದ್ದೀವಿ. ಇವತ್ತು ವಿಶೇಷ ಅಂದ್ರೆ ನಮ್ಮವರಾದ ಶ್ರೀ ದೇಶಪಾಂಡೆ ಅವರು ಇದನ್ನು ಲೋಕಾರ್ಪಣೆ ಮಾಡಿದ್ದಾರೆ. ಬಹಳ ಸಂತೋಷ ಆಗಿದೆ. ಪ್ರತಿ ವರ್ಷ ನಾವು ಒಂದು ಟೀಮ್ ಇಟ್ಕೊಂಡು ಮಾಡ್ತೀವಿ ಅಂತ ಆಮೇಲೆ ಹೇಳಿದ್ರು. ಪ್ರತಿ ವರ್ಷದ ಕರ್ಮವೀರನ್ನು ಕೂಡ ಒಂದು ಸಂಗ್ರಹದಲ್ಲಿ ಅವ್ರ ಮನೆಯಲ್ಲಿ ಇಟ್ಕೊಳ್ಳುವಂತ ಒಂದು ಸಂಚಿಕೆ ಅಂತ ಹೇಳಿ ನಮ್ಗೆ ಬಹಳ ಇಷ್ಟ ಆಗುತ್ತೆ. ಈ ವರ್ಷ ಅಂತಲ್ಲ, ಈ ಕಳೆದ ಒಂದು 10-15 ವರ್ಷದಿಂದ ನೋಡಿದ್ರೆ ಪ್ರತಿ ವರ್ಷದ ಸಂಚಿಕೆನೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬಂದಿದೆ. ಪ್ರತಿ ವರ್ಷನೂ ಅದನ್ನ ಮನೇಲಿ ಒಂದು ವರ್ಷನೂ ಮನೇಲಿ ಇಟ್ಕೊಳ್ಳುವಂತ ಸಂಚಿಕೆ ನಮ್ಮಿಂದ ಬರ್ತಾ ಇದೆ ಅಂತ ಹೇಳೋದಕ್ಕೆ ನಮ್ಗೆ ಬಹಳ ಸಂತೋಷ ಆಗ್ತದೆ. ಇದಕ್ಕೋಸ್ಕರ ಕಷ್ಟ ಬೀಳ್ತಾರೆ ಅಂತ ಅನಿಲ್ ಕುಮಾರ್ ನಿಮ್ಮೆಲ್ಲ ಟೀಮ್ಗೆ ನಾನು ಪರಸ್ಪರವಾಗಿ ನಿಮಗೆಲ್ಲ ಧನ್ಯವಾದಗಳು ಅರ್ಪಿಸ್ತೀನಿ. ನಾವೇ ಒಂದು ಪರಂಪರೆ ಶುರು ಮಾಡಿದ್ದು ಅಂತ ಹೇಳಿದ್ರು. ನಮ್ಗೆ ಯಾರು ಇಲ್ಲೇ ಇಲ್ಲ, ಮಾಡ್ಬೇಕಾದವರು ನಾನು. ಇಲ್ಲಿ ನಮ್ಮ ನಾಮಕರಣ ಮಾಡ್ತಾ ಇರೋರು ಅಷ್ಟೇ ಬಿಟ್ರೆ ಎಲ್ಲ ಅಂತ ನಾವೇ ಇರೋಣ ಅಂತ. ಇಲ್ಲಿದ್ದವರೇ ಎಲ್ಲ ಕಡೆ ಬೇರೆ ಕಡೆ ಇದ್ದಾರೆ. ಯಾವುದೇ ನೀವು ಪತ್ರಿಕೆ ತಗೊಳ್ಳಿ, ಎಲ್ಲೇ ತಗೊಳ್ಳಿ, ಮೊದಲು ಎಲ್ಲಿದೆ ಅಂದ್ರೆ ವಿಶ್ವೇಶ್ವರನ ಕೇಳಿ, ರಮಣನ ಕೇಳಿ, ನಾನು Samyukta Karnataka ಸ್ವಲ್ಪ ಜನ ಇದ್ರು ಅಂತ ಹೇಳ್ತಾರೆ. ನಮ್ಮ ಪರಂಪರೆ ಬಂದಿದೆ. ಇದಕ್ಕೆಲ್ಲ ಬಂದಿದ್ದಾರೆ ನಿಮ್ಮೆಲ್ಲ ಹಿತೈಷಿಗಳು, ನಿಮ್ಮ ಜೊತೆಗಾರ ನೀವೆಲ್ಲ ನಮ್ಮ ಟ್ರಸ್ಟ್ ಜೊತೆ ನಿಂತಿದ್ರು. ನಿಮ್ಗೆ ಇನ್ನೊಂದ್ಸರಿ ಅಭಿನಂದಿಸಿ ಈ ಸಂಸ್ಥೆ ಬಹಳ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾ ಇವತ್ತು ನಿಮ್ಮ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹೇಳಿ ನಿಮ್ಮ ಮಾತು ಮುಗಿಸ್ತೀನಿ.
ಇದೊಂದು ಈ ಸರಿ ದೀಪಾವಳಿ ವಿಶೇಷ ಅಂತ ಎರಡು ಮೂರು ರೀತಿಯಲ್ಲಿ ವಿಶೇಷವಾದದ್ದು ಅಂತ ಹೇಳಿ ಭಾವಿಸ್ತೇನೆ. ಸಾಮಾನ್ಯವಾಗಿ ಒಂದು ವಾರದ ಹಿಂದೆನೆ ನಾವು ಬಿಡುಗಡೆ ಮಾಡ್ತಾ ಇದ್ವಿ. ಈಗ ದೀಪಾವಳಿ ನರಕ ಚತುರ್ದಶಿ ದಿನವೇ ಬಿಡುಗಡೆ ಮಾಡ್ತಾ ಇರೋದು ಬಹಳ ವಿಶೇಷ. ಅದಕ್ಕೂ ಸಹ ನಾವು ಸ್ವಲ್ಪ ಅಲ್ಪಾವಧಿಯಲ್ಲೇ ನಾವು ಮನವಿ ಮಾಡಿಕೊಂಡಾಗ ನಮ್ಮ ಆರ್ ವಿ ದೇಶಪಾಂಡೆ ಅವರು ಒಪ್ಕೊಂಡು ಬಂದಿರೋದು ಬಹಳ ಒಂದು ನಮಗೆ ಸಂತೋಷಕರವಾದಂತ ವಿಚಾರ. ಎರಡನೇದು, ನಮ್ಮ ಅನೇಕ ಸಂದರ್ಭದಲ್ಲಿ ಬರೀ ಸಿನಿಮಾ ರಂಗದಲ್ಲಿ ಬಣ್ಣದ ಜಗತ್ತಿನಲ್ಲಿರುವವರನ್ನ ಬಿಟ್ಟು ಈ ಸಾರಿ ಕರ್ನಾಟಕದ ರಾಜಕೀಯ ಕ್ಷೇತ್ರದಲ್ಲಿ ಅತ್ಯಂತ ಹಿರಿಯರು ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಯಾವುದೇ ಒಂದು ಸಮಸ್ಯೆ ಅಥವಾ ಯಾವುದೇ ಚಾಲೆಂಜಸ್ ಅಥವಾ ಇವತ್ತಿನ ದಿನ ರಾಜಕೀಯ ಪರಿಸ್ಥಿತಿಯಲ್ಲಿ ಬಹಳ ಶುದ್ಧ ಚಾರಿತ್ರ್ಯ ಇಟ್ಕೊಂಡ್ರೆ ಬಹಳ ಅಪರೂಪ ಅವರು. ಅಂತವರಲ್ಲಿ ಇವತ್ತಿಗೂ ಸಹ ಅನೇಕ ವರ್ಷಗಳ ಕಾಲ ಶಾಸಕರಾದರೂ ಸಹ ಇವತ್ತಿನ ಕರ್ನಾಟಕದ ಬಹಳ ಒಂದು ರಾಜಕೀಯ ಕ್ಷೇತ್ರದಲ್ಲಿ ಅವರದೇ ಛಾಪು ಮೂಡಿಸ್ತಕ್ಕಂಥ ಆರ್ ವಿ ದೇಶಪಾಂಡೆ ಅವರ ಕೈಲಿ ಬಿಡುಗಡೆ ಆಗಿರೋದು ಬಹಳ ಒಂದು ವಿಶೇಷ. ಈ ಭಾಷೆಯಲ್ಲಿ ಅದು ಒಂದು ಅದ್ಭುತವಾದಂತ ವಿಷಯ. ಭಾಷೆಯ ಬಗ್ಗೆ ನಮ್ಮ ಅನಿಲ್ ಕುಮಾರ್ ಅವರ ತಂಡದವರು ಅನೇಕ ದೀಪಾವಳಿ ಸಂಚಿಕೆಗಳನ್ನ ಮಾಡಿದ್ದಾರೆ. ಮೊದಲನೇದಾಗಿ ಅನಿಲ್ ಕುಮಾರ್ ತಂಡದವರುಗಳಿಗೆ ನಾವು ಒಂದು ಶುಭಾಶಯಗಳನ್ನು ಹೇಳ್ತೇವೆ. ಬಹಳ ಅತ್ಯಂತ ಅದ್ಭುತವಾಗಿ ಒಂದಕ್ಕಿಂತ ಒಂದು ಚೆನ್ನಾಗಿ ದೀಪಾವಳಿಯ ವಿಶೇಷಾಂಕವನ್ನ ತೆಗೆದುಕೊಂಡು ಬರ್ತೀರ. ಪ್ರತಿಯೊಂದು ಅಧ್ಯಯನವನ್ನ ಮಾಡಿ ಈಗ ಭಾಷೆ ಬಗ್ಗೆ ಎರಡು ಪ್ರಮುಖವಾದ ಲೇಖನ ಇದೆ. ಡಾಕ್ಟರ್ ಪವಿತ್ರ ಅಂತ ಶಿವಮೊಗ್ಗದವರು, ಅಮಿತ್ ಕುಮಾರ್ ಅವರು. ಆಮೇಲೆ ಅನೇಕ ಸಂಸ್ಕೃತ ಭಾಷೆಯ ಮೊದಲನೇದೆ ಅನ್ನೋ ಒಂದು ವಿಷಯ, ಅದರಲ್ಲೆಲ್ಲ ಇಂಗ್ಲಿಷ್ ಭಾಷೆಯ ಬಗ್ಗೆ ಆಗ್ಲಿ ಮತ್ತು ಬೇರೆ ಬೇರೆ ವಿಷಯದ ಬಗ್ಗೆ ನಮ್ಮಲ್ಲಿ ಲೇಖನಗಳು ಬಂದಿದೆ.
ಕೈಯಿಂದ ಇದು ಅವತ್ತು ಬಿಡುಗಡೆಗೊಂಡಿದೆ. ಇದು ನಾಡಿನ ಜನಗಳ ಮಡಿಲಿಗೆ ಇದನ್ನು ನಾವು ಹಾಕ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಾನು ಔಪಚಾರಿಕವಾಗಿ ಮತ್ತು ವೈಯಕ್ತಿಕವಾಗಿ ಈ ಸಂಚಿಕೆಯ ಒಂದು ಹಿಂದೆ ಇರುವಂತ ಎಲ್ಲ ವ್ಯಕ್ತಿಗಳಿಗೆ, ಶಕ್ತಿಗಳಿಗೆ ಸಂಸ್ಥೆಯ ಪರವಾಗಿ ನಾನು ವಂದನೆಗಳನ್ನ ಹೇಳ್ತಾ ಇದ್ದೀನಿ. ನಮ್ಮ ಸಂಪಾದಕೀಯ ತಂಡ ಇರ್ಬೋದು ಮತ್ತು ಅಡ್ವರ್ಟೈಸ್ಮೆಂಟ್ ಟೀಮ್ ಇಡೀ ರಾಜ್ಯಾದ್ಯಂತ ಎಷ್ಟೊಂದು ಜನ ಕೆಲಸ ಮಾಡಿದ್ದಾರೆ. ಬಹಳ ಒಳ್ಳೆ ಜಾಹೀರಾತುಗಳು ಕಂಪನಿ, ತುಂಬಾ ಜಾಹೀರಾತುಗಳು ಬಂದ್ವು. ಆ ಕಾರಣದಿಂದ ಸ್ವಲ್ಪ ಜಾಹೀರಾತುಗಳನ್ನು ಬಿಡೋ ಹಾಗೂ ಇಲ್ಲ. ಅದ್ಭುತವಾಗಿ ಮೊದಲ ಮೊದಲು ಏನ್ ವಾತಾವರಣ ಹೀಗಿದೆ ಅಂತ ಅನಿಸ್ತಾ ಇತ್ತು. ನಮ್ಮ ಸೆಕ್ರೆಟರಿ ಹರಿಹರ ನೇತೃತ್ವದಲ್ಲಿ ಇದು. ಆಮೇಲೆ ಕಂಪನಿ ಎಷ್ಟು ಅಡ್ವರ್ಟೈಸ್ಮೆಂಟ್ ಬಂತು ಅಂತಂದ್ರೆ ನಾವು ಈ ಪ್ರೆಸ್ ಕಳಿಸಿದ ಮೇಲೆ ಅಡ್ವರ್ಟೈಸ್ಮೆಂಟ್ ಗಳನ್ನು ಕಳಿಸಿ ಮತ್ತೆ ಒಂಚೂರು ಮಾರ್ಪಾಡು ಮಾಡಿದ್ವಿ. ಸೊ ಆ ರೀತಿಯಾಗಿ ಇದು ಆಯ್ತು. ಆ ತಂಡಕ್ಕೂ ನಾನು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಮ್ಮ ಸರ್ಕ್ಯುಲೇಷನ್ ಅವರು ಎಂದಿನಂತೆ ಅವ್ರ ಜವಾಬ್ದಾರಿ ಇನ್ನೂ ಶುರುವಾಗುತ್ತೆ. ಸೊ ಇನ್ ಅಡ್ವಾನ್ಸ್ ಅವರು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಮ್ಮ ಎಲ್ಲ ಸಿಬ್ಬಂದಿಗಳಿಗೂ ವಂದನೆಗಳನ್ನು ಸಲ್ಲಿಸಿ ಈ ದಿನ ನಮ್ಮ ದೇಶಪಾಂಡೆ ಸಾಹೇಬರು ಮತ್ತೆ ಅಸಗೋಡು ಜಯಸಿಂಹ ಅವರು ಈ ಕಾರ್ಯಕ್ರಮಕ್ಕೆ ಬಂದು ಇದನ್ನ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಹಿರಿಯರ ಕೈಯಿಂದ ಇದು ಲೋಕಾರ್ಪಣೆಗೊಂಡಿದೆ. ಇಬ್ಬರು ಗಣ್ಯಮಾನ್ಯರಿಗೂ ನಾನು ಸಂಸ್ಥೆಯ ಪರವಾಗಿ ಮತ್ತು ನಮ್ಮ ಸಂಪಾದಕೀಯ ನಮ್ಮ ಈ ಪತ್ರಿಕಾ ಬಳಗದ ಪರವಾಗಿ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಧರ್ಮದರ್ಶಿಗಳು you Venkatesh sir ಮತ್ತು ನಮ್ಮ ಅಧ್ಯಕ್ಷರು ಅಶೋಕ್ ಅರ್ನಳ್ಳಿ ಸರ್ ಅವರ ಒಂದು ನೇತೃತ್ವದಲ್ಲಿ ನಾವು ಇದನ್ನೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಕೆಲವೊಂದು ಸಂದರ್ಭದಲ್ಲಿ ನಾವು ಸ್ವಲ್ಪ ಧೈರ್ಯವಾಗಿ ಪ್ರಯೋಗಗಳನ್ನು ಮಾಡ್ತೀವಿ. ಯಾಕೆಂದ್ರೆ ನಮಗೆ ನಾವು ಫಸ್ಟ್ ಪ್ರಯೋಗ ಮಾಡ್ಬಿಡೋಣ, ಆಮೇಲೆ ಅವರಿಬ್ಬರ ನಮ್ಮ ಎಲ್ಲ ಧರ್ಮದರ್ಶಿ ಮಂಡಳಿ ಒಂದು ಬೆಂಬಲ ನಮಗೆ ಇದ್ದೇ ಇದೆ ಅನ್ನೋ ಧೈರ್ಯ ನಮಗಿದೆ. ಅದೇ ಇಷ್ಟು ವರ್ಷದಲ್ಲಿ ಆ ಧೈರ್ಯ ನಮಗೆ ಬಂದ್ಬಿಟ್ಟಿದೆ. ಆ ಪ್ರೋತ್ಸಾಹವನ್ನು ತಗೊಂಡು ಬಂದಿದ್ದಾರೆ. ಸೊ ಅದನ್ನ ಈ ಸಂದರ್ಭದಲ್ಲಿ ನಾವು ನೆನಬೇಕು. ನಮ್ಮ ಹರಿಚನ್ನಕೇಶವ ಅವರು ಕಾರ್ಯದರ್ಶಿಗಳು. ಇದರ ಜಾಹೀರಾತು ಇದೆಲ್ಲ ಅವರ ಒಂದು ಯೋಜನೆ. ಇದರ ಈ ಸಂಪೂರ್ಣ ಇದರಿಂದ ಅವರ ಈ ಪರಿಶ್ರಮ ಎದ್ದು ಕಾಣುತ್ತೆ. ಅವರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮಿತ್ರರಾದಂತ ಮಹಾಬಲೇಶ್ವರ ಭಟ್ರಿಗೆ ಮತ್ತು ಎಲ್ಲರಿಗೂ ವಂದನೆಯನ್ನು ಸಲ್ಲಿಸಿ ನನ್ನ ವಂದನಾರ್ಪಣೆಯನ್ನು ಮುಗಿಸ್ತೇನೆ.